ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ವಿಜ್ಞಾನದ ಬಗ್ಗೆ ಪ್ರಮುಖ 20 ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇಲ್ಲಿರ್ತಕ್ಕಂತಹ ಎಲ್ಲ ಪ್ರಶ್ನೆಗಳು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮುಂದೆ ಬರ್ತಕ್ಕಂತಹ ಎಲ್ಲ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಮೊದಲನೇ ಪ್ರಶ್ನೆನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಭೂಮಿಯ ಮೇಲೆ ಬೀಳುವ ವಾಯುಮಂಡಲದ ಒತ್ತಡಕ್ಕೆ ಕಾರಣವೆಂದರೆ ಅಂತ ಕೇಳಿದ್ದಾರೆ. ಸೊ ಭೂಮಿ ಮೇಲೆ ಬೀಳ್ತಕ್ಕಂತಹ ವಾಯುಮಂಡಲದ ಒತ್ತಡಕ್ಕೆ ಏನು ಕಾರಣ ಇರ್ಬೋದು ಅಂತ. ಸೊ ನಾನು ಆಯ್ಕೆಗಳನ್ನ ಓದೋದಕ್ಕೆ ಹೋಗೋದಿಲ್ಲ, ಸ್ಕ್ರೀನ್ ಮೇಲೆ ಅಪಿಯರ್ ಆಗ್ತದೆ ಅಲ್ವಾ, ನೀವೇ ಗೆಸ್ ಮಾಡಬೇಕಾಗತ್ತೆ. ಸೊ ಏನಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಭೂಮಿ ಮೇಲೆ ಬೀಳ್ತಕ್ಕಂತಹ ವಾಯುಮಂಡಲದ ಒತ್ತಡಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಗುರುತ್ವಾಕರ್ಷಣ ಸೆಳೆತ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯ ಚಾಲನಾ ಶಕ್ತಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪರಿಸರ ವ್ಯವಸ್ಥೆಯ ಚಾಲನಾ ಶಕ್ತಿ ಯಾವುದು ಹಾಗಾದ್ರೆ ಇಲ್ಲಿ 4 ಆಯ್ಕೆಗಳಲ್ಲಿ ಆಪ್ಷನ್ ಬಿ ಸೌರಶಕ್ತಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಬಿ ಸೌರಶಕ್ತಿ ಪರಿಸರ ವ್ಯವಸ್ಥೆಯ ಚಾಲನಾ ಶಕ್ತಿ. ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಮಾನವನ ದೇಹದ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ನಮ್ಮ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿರುತ್ತೆ ಅಂತ ಹೇಳಿಬಿಟ್ಟು, ಸೊ ಎಷ್ಟು ಹಾಗಾದರೆ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ 206 ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಉತ್ಪಾದನೆಯಾಗುವ ಆಮ್ಲ ಯಾವುದು ಅಂತ ಕೇಳಿದ್ದಾರೆ. ಮಾನವನ ದೇಹದಲ್ಲಿ ಯಾವ ಒಂದು ಆಮ್ಲ ಉತ್ಪಾದನೆ ಆಗುತ್ತೆ ಅಂತ ಹೇಳಿಬಿಟ್ಟು, ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಎ ಬಿ ಸಿ D 4 ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ HCl ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಮಾನವನ ದೇಹದಲ್ಲಿ ಉತ್ಪಾದನೆ ಆಗ್ತಕ್ಕಂತಹ ಆಮ್ಲ HCl ಅಥವಾ ಹೈಡ್ರೋಕ್ಲೋರಿಕ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಐದನೇ ಪ್ರಶ್ನೆ ನೋಡಿ, ಕಾಮನಬಿಲ್ಲು ಉಂಟಾಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಕಾರಣದಿಂದ ಕಾಮನಬಿಲ್ಲು ಉಂಟಾಗುತ್ತೆ ಅಂತ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತದೆ ಅಲ್ವಾ 4 ಆಯ್ಕೆಗಳು ಎ ಬಿ ಸಿ ಡಿ. ಈ 4 ಆಯ್ಕೆಗಳಲ್ಲಿ ಯಾವ ಕಾರಣದಿಂದ ಕಾಮನಬಿಲ್ಲು ಉಂಟಾಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನೋದು ಇಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ಕಾಮನಬಿಲ್ಲು ಉಂಟಾಗೋದಕ್ಕೆ ಕಾರಣ ಹರಡುವಿಕೆಯಿಂದ, ಪ್ರತಿಬಿಂಬದಿಂದ, ವಕ್ರೀಭವನ, ಈ ಎಲ್ಲ ಕ್ರಿಯೆಗಳಿಂದನೂ ಕೂಡ ಕಾಮನಬಿಲ್ಲು ಉಂಟಾಗುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಇಸ್ರೋದ ಎರಡನೇ ಬಾಹ್ಯಾಕಾಶ ನಿಲ್ದಾಣದೊಂದಿಗೆ ಸಂಬಂಧಿಸಿದ ಕುಲಶೇಖರ ಪಟ್ಟಣಂ ಯಾವ ರಾಜ್ಯದಲ್ಲಿ ಇದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಇಸ್ರೋದ ಎರಡನೇ ಬಾಹ್ಯಾಕಾಶ ನಿಲ್ದಾಣದೊಂದಿಗೆ ಸಂಬಂಧಿಸಿದ ಕುಲಶೇಖರ ಪಟ್ಟಣಂ ಯಾವ ರಾಜ್ಯದಲ್ಲಿದೆ ಅಂತ. ಸೊ ಆಯ್ಕೆ ಎ ಬಿ ಸಿ ಡಿ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಹಾಗಾದ್ರೆ ಆಪ್ಷನ್ ಬಿ ತಮಿಳುನಾಡು ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಕೆಳಗಿನ ಯಾವ ಲೋಹವು ಮ್ಯಾಗ್ನೆಟ್ನಿಂದ ಆಕರ್ಷಿತವಾಗುವುದಿಲ್ಲ ಅಂತ ಕೇಳಿದ್ದಾರೆ. ಯಾವ ಒಂದು ಲೋಹ ಮ್ಯಾಗ್ನೆಟ್ಗೆ ಅಟ್ರಾಕ್ಟ್ ಆಗೋದಿಲ್ಲ ಅಂತ ಹೇಳಿ.
ಆಪ್ಷನ್ ಎ, ಬಿ, ಸಿ, D ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಯಾವ ಲೋಹ ಮ್ಯಾಗ್ನೆಟ್ಗೆ ಅಟ್ರಾಕ್ಟ್ ಆಗೋದಿಲ್ಲ? ಆಪ್ಷನ್ ಎ ಅಲ್ಯೂಮಿನಿಯಂ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 8ನೇ ಪ್ರಶ್ನೆ, ಗಡಿಯಾರದಲ್ಲಿ ಸ್ಫಟಿಕ ಶಿಲೆಯ ಸ್ಫಟಿಕದ ಕೆಲಸವು ಯಾವುದನ್ನ ಆಧರಿಸಿದೆ ಅಂತ ಇದೆ. ಸೊ ಗಡಿಯಾರದಲ್ಲಿ ಇರುವಂತಹ ಸ್ಫಟಿಕ ಶಿಲೆಯ ಸ್ಫಟಿಕದ ಕೆಲಸ ಯಾವುದನ್ನ ಆಧರಿಸಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಪೈಜೋ ಎಲೆಕ್ಟ್ರಿಕ್ ಪರಿಣಾಮ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. Option B is the right answer. ಮುಂದಿನ ಪ್ರಶ್ನೆ 9ನೇ ಪ್ರಶ್ನೆ, ದ್ರವ ಹರಳುಗಳನ್ನು ಡ್ಯಾಶ್ನಲ್ಲಿ ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ದ್ರವ ಹರಳುಗಳನ್ನು ನಾವು ಎಲ್ಲಿ ಹೆಚ್ಚಾಗಿ ಬಳಸ್ತೀವಿ ಅಂತ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಸರಿಯಾದ ಆಯ್ಕೆ ಉತ್ತರ? ಹಾಗಾದ್ರೆ ಇದಕ್ಕೆ ಆಪ್ಷನ್ ಬಿ ಏನಿದೆ, ಸಾರಿ ಆಪ್ಷನ್ ಎ ಏನಿದೆ, ಮಣಿಕಟ್ಟಿನ ಗಡಿಯಾರಗಳು ಅನ್ನೋದು ಸರಿಯಾದ ಉತ್ತರ. ಸೊ ನಾವು ವಾಚ್, ಮಣಿಕಟ್ಟಿನ ಗಡಿಯಾರ ಅಂತ ಹೇಳಿದ್ರೆ ವಾಚ್ ಅಂತ ಏನು ಹೇಳ್ತೀವಲ್ಲ, ಸೊ ಅಲ್ಲಿ ನಾವು ದ್ರವ ಹರಳುಗಳನ್ನು ಹೆಚ್ಚಾಗಿ ಬಳಸೋ ಅಂಥದ್ದು. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, Indian Institute of Naturopathy and Yogic Science ಇರೋದು ಎಲ್ಲಿ? ಯಾವ ಒಂದು ಸ್ಥಳದಲ್ಲಿ, ಯಾವ ಒಂದು ಪ್ರಾಂತ್ಯದಲ್ಲಿ Indian Institute of Naturopathy and Yogic Science ಇರೋದು ಅಂತ ಹೇಳಿ. ಸೊ ಎಲ್ಲಿ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದರೆ ಆಪ್ಷನ್ ಬಿ ಬೆಂಗಳೂರು ಅನ್ನೋದು ಸರಿಯಾದ ಉತ್ತರ. ಬೆಂಗಳೂರಿನಲ್ಲಿ ಈ ಒಂದು Indian Institute of Naturopathy and Yogic Science ಇರುವಂಥದ್ದು. 11ನೇ ಪ್ರಶ್ನೆ, ಕೆಳಗಿನ ಯಾವ ಅಂಗದಲ್ಲಿ ಬೌಮನ್ ಕ್ಯಾಪ್ಸುಲ್ ಕಂಡು ಬರುತ್ತದೆ ಅಂತ ಪ್ರಶ್ನೆ ಇದೆ. ಸೊ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಯಾವ ಅಂಗದಲ್ಲಿ ಈ ಒಂದು ಬೌಮನ್ ಕ್ಯಾಪ್ಸುಲ್ ಅನ್ನುವಂಥದ್ದು ಕಂಡು ಬರುವಂಥದ್ದು ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ನೋಡ್ತಾ ಇದ್ದೀರಿ ಅಲ್ವಾ? ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಆಪ್ಷನ್ ಬಿ ಏನಿದೆ, ಮೂತ್ರಪಿಂಡ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ದಿವಂಗತ ಹರಗೋಬಿಂದ್ ಖೊರಾನಾ ಅವರು 1968ರಲ್ಲಿ ಶರೀರಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವ ಕೆಲಸಕ್ಕಾಗಿ ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿರತ್ತೆ ಅಂತ ಹೇಳಿ. ಸೊ ನಾಲ್ಕು ಆಯ್ಕೆಗಳು ಏನು ನೋಡ್ತಾ ಇದ್ದೀರಿ, ಈ ನಾಲ್ಕು ಕಾರ್ಯಗಳಲ್ಲಿ ಯಾವ ಕೆಲಸಕ್ಕೆ ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿರೋ ಅಂಥದ್ದು 1968ರಲ್ಲಿ ಅಂತ ಹೇಳ್ಬಿಟ್ಟು ಏನಿರ್ಬೋದು ಆನ್ಸರ್? ಹಾಗಾದ್ರೆ ಇದಕ್ಕೆ ಆಪ್ಷನ್ ಬಿ ಜೆನೆಟಿಕ್ ಕೋಡ್ನ ವ್ಯಾಖ್ಯಾನ ಅನ್ನೋದಿಲ್ಲಿ ಸರಿಯಾದ ಉತ್ತರ. ಜೆನೆಟಿಕ್ ಕೋಡ್ನ ವ್ಯಾಖ್ಯಾನಿಸಿದ್ದಕ್ಕೋಸ್ಕರ ದಿವಂಗತ ಹರಗೋಬಿಂದ್ ಖೊರಾನಾ ಅವರಿಗೆ 1968ರಲ್ಲಿ ಶರೀರಶಾಸ್ತ್ರದಲ್ಲಿ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿರುವಂಥದ್ದು. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ಲೆನ್ಸ್ನ ಶಕ್ತಿಯನ್ನ ಈ ಕೆಳಗಿನ ಯಾವ ಘಟಕಗಳಲ್ಲಿ ಅಳೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಲೆನ್ಸ್ನ ಶಕ್ತಿಯನ್ನ ಯಾವ ಘಟಕಗಳಲ್ಲಿ ನಾವು ಮೆಷರ್ ಮಾಡ್ತೀವಿ ಅಂತ ಹೇಳಿದ್ರೆ ಆಪ್ಷನ್ ಎ, ಬಿ, ಸಿ, D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು? ಹಾಗಾದ್ರೆ ಆಪ್ಷನ್ ಎ ಡಯೋಪ್ಟ್ರೆ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ಬೆಳಕನ್ನು ಅದರ ಬಣ್ಣಗಳಾಗಿ ವಿಭಜಿಸುವುದನ್ನ ಏನಂತ ಹೇಳಿ ಕರೀತಾರೆ ಅಂತ. ಸೊ ಬೆಳಕನ್ನ ಅದರ ಬಣ್ಣಗಳಾಗಿ ವಿಭಜಿಸುವುದನ್ನ ಏನಂತ ಹೇಳಿ ಕರೀತಾರೆ ಅಂತ. So option A, B, C, D ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವ ಆಪ್ಷನ್ ಈ ಪ್ರಶ್ನೆಗೆ ಸರಿಯಾಗಿದೆ? ಹಾಗಾದ್ರೆ ಆಪ್ಷನ್ ಬಿ ಪ್ರಸರಣ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಬೆಳಕನ್ನ ಅದರ ಬಣ್ಣಗಳಾಗಿ ವಿಭಜಿಸೋದನ್ನು ನಾವು ಪ್ರಸರಣ ಅಂತ ಹೇಳಿ ಕರಿತೀವಿ. 15ನೇ ಪ್ರಶ್ನೆ, ಓಸ್ಟ್ವಾಲ್ಡ್ನ ಪ್ರಕ್ರಿಯೆಯನ್ನ ಬಳಸಿಕೊಂಡು ಈ ಕೆಳಗಿನ ಯಾವ ಸಂಯುಕ್ತವನ್ನು ನಾವು ತಯಾರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ಓಸ್ಟ್ವಾಲ್ಡ್ನ ಪ್ರಕ್ರಿಯೆಯನ್ನ ಬಳಸಿಕೊಂಡು ಯಾವ ಒಂದು ಸಂಯುಕ್ತವನ್ನು ತಯಾರಿಸಲಾಗುತ್ತೆ? ಹಾಗಾದ್ರೆ ಆಪ್ಷನ್ ಎ, ಬಿ, ಸಿ, ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಸಿ ಏನಿದೆ, ನೈಟ್ರಿಕ್ ಆಮ್ಲ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 16ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತ್ಯಂತ ಹೇರಳವಾಗಿರುವ ಲೋಹ ಯಾವುದು ಅಂತ ಕೇಳಿದ್ದಾರೆ. ನಮ್ಮ ದೇಹದಲ್ಲಿ ಯಾವ ಒಂದು ಲೋಹ ಬಹಳಷ್ಟು ಹೆಚ್ಚಾಗಿ ಇರುವಂಥದ್ದು ಅಂತ ಹೇಳಿ ಆಪ್ಷನ್ ಎ, ಬಿ, ಸಿ, ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದರೆ ಆಪ್ಷನ್ ಬಿ ಕ್ಯಾಲ್ಶಿಯಂ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಮಾನವನ ದೇಹದಲ್ಲಿ ಅತ್ಯಂತ ಹೇರಳವಾಗಿರುವ ಅಥವಾ ಅತ್ಯಂತ ಹೆಚ್ಚಾಗಿರುವ ಲೋಹ ಯಾವುದು ಅಂತ ಹೇಳಿದ್ರೆ ಕ್ಯಾಲ್ಶಿಯಂ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 17ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದರ ರಚನೆಯಲ್ಲಿ ಸಸ್ಯಗಳಲ್ಲಿ ಕ್ಯಾಲ್ಶಿಯಂ ಅಗತ್ಯವಿದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಕೆಳಗಿನವುಗಳಲ್ಲಿ ಯಾವುದರ ರಚನೆಯಲ್ಲಿ ಸಸ್ಯಗಳಲ್ಲಿ ಕ್ಯಾಲ್ಶಿಯಂ ಅಗತ್ಯವಿದೆ ಅಂತ ಪ್ರಶ್ನೆ ಇರುವಂಥದ್ದು. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಹಾಗಾದರೆ ಸರಿಯಾಗಿರುತ್ತೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಕೋಶ ಗೋಡೆ ಅನ್ನೋದಿಲ್ಲಿ ಸರಿಯಾದಂತಹ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ 18ನೇ ಪ್ರಶ್ನೆ, ನಿಕೋಟಿನ್ ಆಮ್ಲದ ಕೊರತೆಯಿಂದ ಈ ಕೆಳಗಿನ ಯಾವ ಕಾಯಿಲೆ ಉಂಟಾಗುತ್ತದೆ ಅಂತ ಕೇಳಿದರೆ, ಯಾವ ಒಂದು ಕಾಯಿಲೆ ಉಂಟಾಗುತ್ತೆ ಈ ಒಂದು ನಿಕೋಟಿನ್ ಆಮ್ಲದ ಕೊರತೆಯಿಂದ ಅಂತ ಹೇಳಿದ್ರೆ ಆಪ್ಷನ್ ಎ, ಬಿ, ಸಿ, ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಪೆಲ್ಲಾಗ್ರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನಿಕೋಟಿನ್ ಆಮ್ಲದ ಕೊರತೆಯಿಂದ ಪೆಲ್ಲಾಗ್ರ ಅಂತಕ್ಕಂತಹ ಒಂದು ಕಾಯಿಲೆ ಬರೋ ಅಂಥದ್ದು. 19ನೇ ಪ್ರಶ್ನೆ, ಆರೋಗ್ಯವಂತ ಮನುಷ್ಯನ ಲಾಲಾರಸದ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಆರೋಗ್ಯವಂತ ಮನುಷ್ಯನ ಲಾಲಾರಸದ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಎ, ಬಿ, ಸಿ, ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಇದು ಸ್ವಲ್ಪ ಕ್ಷಾರೀಯವಾಗಿದೆ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. 20ನೇ ಪ್ರಶ್ನೆ ಹಾಗೆ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಾನವ ದೇಹದಲ್ಲಿ ಪೈಲೋರಿಕ್ ಸ್ಪಿಂಕ್ಟರ್ ಸ್ಥಳವಾಗಿದೆ ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಮಾನವ ದೇಹದಲ್ಲಿ ಪೈಲೋರಿಕ್ ಸ್ಪಿಂಕ್ಟರ್ನ ಸರಿಯಾದ ಸ್ಥಳವಾಗಿದೆ ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. ಸೊ ನಾಲ್ಕು ಆಯ್ಕೆಗಳಿದ್ದಾವೆ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ, ಹೊಟ್ಟೆ ಮತ್ತು ಡ್ಯುವೋಡೆನಮ್ ನಡುವೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಹೊಟ್ಟೆ ಮತ್ತು ಡ್ಯುವೇಡೆನಮ್ ನಡುವೆ ಈ ಒಂದು ಪೈಲೋರಿಕ್ ಸ್ಪಿಂಕ್ಟರ್ ಇರುವಂಥ ಒಂದು ಸ್ಥಳ ಆಗಿರುತ್ತೆ.
ಸೊ ಇದಾಗಿತ್ತು ಇವತ್ತಿನ ವಿಜ್ಞಾನಕ್ಕೆ ಸಂಬಂಧಪಟ್ಟ 20 ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಜೊತೆಗೆ ಈ ಎಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಸ್ಪರ್ಧಾರ್ಥಿ ಮಿತ್ರರ ಜೊತೆಗೂ ಕೂಡ ನೀವು ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.